ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ, ಸಿಂಪಲ್ ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸಿಂಪಲ್ ಪ್ರಿಡಿಕ್ಷನ್ ಇರುತ್ತೆ ಯಾವಾಗಲೂ. ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮೊದಲು ನಿಮಗೊಂದು ಚಿಕ್ಕ ಪೀಠಿಕೆಯನ್ನು ಕೊಡ್ತೇನೆ, ಜಾಸ್ತಿ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ನನ್ನ ಒಬ್ಬರು ಆತ್ಮೀಯರು, ಯಾವಾಗಲೂ ನನ್ನ ಜ್ಯೋತಿಷವನ್ನು ವೀಕ್ಷಣೆ ಮಾಡ್ತಕ್ಕಂಥವ್ರು ಸ್ನೇಹಿತರು ಕೇಳಿದ್ರು, ನೀವು ಯಾಕೆ ಏನು ಗಿಮಿಕ್ ಮಾಡಲ್ಲ, 25 ವರ್ಷದಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ, ನಿಮ್ದು ಯಾವ ಪೂಜೆ ಪುನಸ್ಕಾರಗಳ ಸಜೆಷನ್ ಇರೋದಿಲ್ಲ, ಯಾವುದೇ ಯಂತ್ರ ಯಜ್ಞ ಯಾಗಗಳ ಸಜೆಷನ್ ಇರೋದಿಲ್ಲ, ಅಥವಾ ತಮ್ನೇಲು ತುಂಬ ಅಟ್ರಾಕ್ಟಿವ್ ಆಗಿರೋದಿಲ್ಲ, ಏನಕ್ಕೆ ಅಂತ ಕೇಳಿದರು. ಅದನ್ನು ಯಾಕೆ ಕೇಳಿದರು ಅಂತಂದರೆ, ಕಳೆದ ಒಂದೆರಡು ತಿಂಗಳುಗಳಿಂದ ಸರಿಯಾದ ಸಮಯಕ್ಕೆ ವಿಡಿಯೋ ಬರ್ತಾ ಇಲ್ಲ, ಅಥವಾ ವಿಡಿಯೋಗಳಿಗೆ ಕೆಲವೊಂದಷ್ಟು ಮಿಶ್ರ ಪ್ರತಿಕ್ರಿಯೆಗಳಿರುತ್ತೆ. ಸೊ ಹಾಗಾಗಿ ಅವ್ರು ನನ್ನನ್ನು ಕೇಳಿದೆ ಅಂತ ಹೇಳಿದ್ರು. ಅದಕ್ಕೊಂದು ಚಿಕ್ಕ ಉತ್ತರ ಕೊಟ್ಬಿಟ್ಟು ಮುಂದೆ ಹೋಗ್ತೀನಿ. ಎಸ್, ತುಂಬ ಜನ ಫಾಲೋವರ್ಸ್ ಇದ್ದಾರೆ, ಸಾಕು ನಮಗೆ, ಕ್ವೈಟ್ ಇನಫ್. ನಮಗಿರ್ತಕ್ಕಂತಹ ಫಾಲೋವರ್ಸ್ ಏನಿದ್ದಾರೆ ಅವರು ಸರಿಯಾದಂತಹ ಜ್ಯೋತಿಷ್ಯವನ್ನು, ಆಡಂಬರ ಇಲ್ಲದೆ ಇರತಕ್ಕಂತಹ ಜ್ಯೋತಿಷ್ಯವನ್ನು ಲೈಕ್ ಮಾಡತಕ್ಕಂಥವ್ರು ಮತ್ತು ಯಾವತ್ತೂ ಫಾಲೋವರ್ಸ್ ಆಗಿದ್ದಾರೆ. ಸುಮಾರು 25 ವರ್ಷಗಳಿಂದ ನನ್ನ ಜ್ಯೋತಿಷ್ಯವನ್ನು ವೀಕ್ಷಣೆ ಮಾಡ್ತಕ್ಕಂಥವರೇ ಇದ್ದಾರೆ ಮ್ಯಾಕ್ಸಿಮಮ್. ಈ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಭವಿಷ್ಯಕ್ಕೆ ಹೋಗ್ತೀನಿ. ಗಿಮಿಕ್ ಯಾಕೆ ಮಾಡಲ್ಲ ಅಂತ ಕೇಳಿದ್ರೆ, ನಿಮಗೆ ಅಲ್ಟಿಮೇಟ್ ಬೇಕಾಗಿರ್ತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ನಮ್ಮ ಕಂತೆ ಪುರಾಣಗಳಲ್ಲ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಜ್ಯೋತಿಷ್ಯ ಏನು ತಿಳಿದಿದ್ದೀವಿ ಅಂತ ಹೇಳ್ತಾರೋ ಅವರಿಂದ ಒಂದು ಸರಿಯಾದಂತಹ ಮಾರ್ಗದರ್ಶನ. ಅದೇನು ಅಂತಂದ್ರೆ ಏನು ಆಗತ್ತೆ, ಎಕ್ಸಾಕ್ಟ್ ಅಕ್ಯುರೇಟ್ ಏನಾಗತ್ತೆ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು. ಅಟ್ಲೀಸ್ಟ್ ನಾವು ಹೇಳಿದ್ರಲ್ಲಿ ಒಂದು 10% ನಾವು ಹೇಳಿದ್ದು ನಿಮ್ಮ ಜೀವನದಲ್ಲಿ ನಡೆದ್ರೆ ಅದು ಅಕ್ಯುರೇಟ್ ಜ್ಯೋತಿಷ್ಯ. ನಿಮ್ಮ ಜೀವನದಲ್ಲಿ ಏನೂ ನಡೆಯೋದಿಲ್ಲ, ನಾವೇನನ್ನೋ ಹೇಳ್ತಾ ಹೋಗ್ತಾ ಇದ್ದೀವಿ ಪುರಾಣಗಳನ್ನ ಅಂತಂದ್ರೆ ಅದು ನಿಮಗೆ ಅನಾವಶ್ಯಕ ಆಗತ್ತೆ. ಸೊ ಹಾಗಾಗಿ ನೀವು ನೋಡೋದಿಲ್ಲ. ಹಾಗಾಗಿ ನಾನು ಅಷ್ಟು ಮಾತ್ರ ಏನು ನಡೆಯುತ್ತೆ ಅನ್ನೋದನ್ನ ಮಾತ್ರ ಹೇಳಕ್ ಹೋಗ್ತೀನಿ, ಪುರಾಣಗಳನ್ನ ಹೇಳಕ್ ಹೋಗೋದಿಲ್ಲ. ಒಂದು. ಎರಡನೇದಾಗಿ, ಈ ತಮ್ನೇಲ್ಗಳನ್ನ ನೀವು ಯಾಕೆ ಅಟ್ರಾಕ್ಟಿವ್ ಆಗಿ ಹಾಕಲ್ಲ ಅಂತ ಕೇಳ್ತಾರೆ. ತಮ್ನೇಲಲ್ಲಿ ಇರೋದು ಒಳಗಡೆ ಇರಬೇಕು, ಅಂದ್ರೆ ವಿಷಯಗಳಲ್ಲಿ ಇರಬೇಕು, ಆ ವಿಷಯ ನಿಮಗೆ ನಡಿಬೇಕು, ಮತ್ತು ಅಲ್ಟಿಮೇಟ್ ಅಲ್ಲಿಗೇನೆ ನಾವೇನು ಹೇಳ್ತೀವೋ ಅದು ನಿಮ್ಮ ಜೀವನದಲ್ಲಿ ನಡಿಬೇಕು. ಇನ್ನು ಪೂಜೆ ಪುನಸ್ಕಾರಾದಿಗಳನ್ನ ನೀವು ಹೇಳಲ್ಲ ಯಾಕೆ ಅಂತ ಕೇಳಿದ್ರು, ಅದಕ್ಕೂ ಉತ್ತರ ಕೊಟ್ಬಿಡ್ತೇನೆ. ಫಸ್ಟ್ ಆಫ್ ಆಲ್ ನೆನಪಿಟ್ಕೊಳ್ಳಿ, ಆನ್ಲೈನಲ್ಲಿ ಮಾಡುವಂತಹ ಪೂಜೆ ನಿಮಗೆ ಯಾವತ್ತೂ ಫಲವನ್ನ ಕೊಡೋದಿಲ್ಲ. ನೀವು ಯಾವುದೇ ಪ್ಲಾಟ್ಫಾರ್ಮ್ಗಳನ್ನು ಮಾಡಿ, ಆನ್ಲೈನಲ್ಲಿ ಮಾಡಿ, ಅದು ನಿಮಗೆ ಫಲವನ್ನ ಕೊಡೋದಿಲ್ಲ. ಏನೋ ಒಂದು ಸಾಮೂಹಿಕವಾಗಿ ನಡೀತಾ ಇದೆ, ನನ್ನದು ಒಂದು ಕಾಂಟ್ರಿಬ್ಯೂಷನ್ ಬೇಕು ಅಂತಂದ್ರೆ ನನ್ನ ಭಕ್ತಿಯಿಂದ ನಾನು ಭಾಗವಹಿಸಬಹುದು ಅಷ್ಟೇ ಬಿಟ್ರೆ, ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳಿಗೆ ಯಾವುದೋ ಒಂದು ಪರಿಹಾರವನ್ನ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಪರಿಹಾರವನ್ನ ಕೊಡೋದಿಲ್ಲ. ನಾನು ಯಾರಿಗೂ ಇಂಥವ್ರಿಗೆ ಅಂತ ಹೇಳ್ತಾ ಇಲ್ಲ. ಸೊ ಹಾಗಾಗಿ ಆನ್ಲೈನ್ ಪೂಜೆಗಳಲ್ಲ, ನಿಮಗೆ ಬೇಕಾದ್ರೆ ನೀವು ಮನೆಯಲ್ಲಿ ಮಾಡ್ಕೋಬೇಕು, ಇಲ್ಲದೆ ಹೋದ್ರೆ ದೇವಾಲಯದಲ್ಲಿ ಹೋಗಿ ಮಾಡ್ಕೋಬೇಕು, ಪ್ರತ್ಯಕ್ಷವಾಗಿ ನೀವು ಭಾಗವಹಿಸಿ ಮಾಡ್ಕೋಬೇಕು. ಯಾರೋ ಎಲ್ಲೋ ಪೂಜೆ ಮಾಡ್ತಾರೆ, ನೀವು ಅದನ್ನು ಸಂಕಲ್ಪ ಮಾಡಿಸ್ತೀರಿ, ನೀವು ದುಡ್ಡು ಕೊಡ್ತೀರಿ, ಅದಕ್ಕೆ ನಿಮಗೆ ಆನ್ಲೈನಲ್ಲಿ ಪ್ರಸಾದ ಬರುತ್ತೆ. ನಾನು ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ. ಆ ಕ್ಷೇತ್ರದಲ್ಲಿ ಪೂಜೆ ನಡೆಯುತ್ತೆ, ಉದಾಹರಣೆಗೆ ತಿರುಪತಿನಲ್ಲಿ ನಡೆಯುತ್ತೆ, ಕೊಲ್ಲಾಪುರ ಮಹಾಲಕ್ಷ್ಮಿನಲ್ಲಿ ನಡೆಯುತ್ತೆ ಅಂತೆಲ್ಲ ಹೇಳ್ತಾರೆ.
ಈ ಪೂಜೆಗಳು ಇದು ಅಲ್ಲಿ ಹೇಗೆ ಜಾಗಗಳನ್ನು ಕೊಡ್ತಾರೆ? ಅಲ್ಲಿ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಇವರೆಲ್ಲ ಹೊರಗಡೆ ಪೂಜೆಯನ್ನ ಮಾಡಿರ್ತಾರೆ, ಆ ಕ್ಷೇತ್ರದಲ್ಲಿ ನಡೆದಿದೆ ಅಂತ ಹೇಳ್ತಾರೆ. ನಿಮಗೆ ಪೂಜೆ ಮಾಡಿಸ್ಬೇಕು ಅಂತಿದ್ರೆ, ಉದಾಹರಣೆಗೆ ಯಾವುದೋ ಒಂದು ಕ್ಷೇತ್ರ, ಹೆಸರುಗಳು ಬೇಡ, ಆ ಕ್ಷೇತ್ರದಲ್ಲಿ ಪೂಜೆ ಮಾಡಿಸ್ಬೇಕು, ನೀವು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಬೇಕು. ಆವಾಗ ಆ ದೇವಾಲಯದ ಒಳಗಡೆ ಪೂಜೆ ನಡೆಯುತ್ತೆ, ನೀವು ಅದ್ರಲ್ಲಿ ಭಾಗವಹಿಸ್ತೀರಿ. ಎಲ್ಲೋ ಆ ಊರಲ್ಲಿ ಪೂಜೆ ಮಾಡ್ತಾರೆ ಅಂತಂದ್ರೆ ನಿಮ್ಗೆ ಅದ್ರ ಫಲ ಸಿಗತ್ತಾ ಅಂತ ಕೇಳಿದ್ರೆ ಇದು ಕ್ಷೇತ್ರ ಮಹಿಮೆನಲ್ಲಿ ಬರೋದಿಲ್ಲ. ಅಂಡ್ ಕೊನೆಯ ಪ್ರಶ್ನೆ, ಗಿಮಿಕ್ ಅಂತ ಕೇಳಿದ್ರು. ಜ್ಯೋತಿಷಿಗಳಿಗಿರ್ಬೇಕಾಗಿರ್ತಕ್ಕಂಥದ್ದು ಲಕ್ಷಣ ಮೈ ತುಂಬ ಗೋಲ್ಡ್ ಹಾಕೊಂಡು ಅಥವಾ ಆಡಂಬರಿಕವಾಗಿರ್ತಕ್ಕಂತಹ ಮಾತುಗಳನ್ನ ಆಡ್ಕೊಂಡು ಅನವಶ್ಯಕವಾಗಿರ್ತಕ್ಕಂತಹ ಭರವಸೆಗಳನ್ನ ಕೊಡೋದು ಜ್ಯೋತಿಷಿಗಳ ಲಕ್ಷಣ ಅಲ್ಲ. ನಾನು ಸಿಂಪಲ್ ಜ್ಯೋತಿಷಿ, ನಾನು ಇಷ್ಟೇ ಹೇಳುವಂಥದ್ದು. ಇಷ್ಟ ಇದ್ದವರು ನೋಡ್ತಾರೆ, ಕಷ್ಟ ಆದವರು ಬಿಡ್ತಾರೆ ಅಂತ ನಾನು ಕೆಲವೊಂದ್ ಕಡೆ ಕಮೆಂಟ್ಗಳು ಕೂಡ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ಅರ್ಥ ಏನು ಅಂತಂದ್ರೆ, ನಿಮ್ಮನ್ನು ದೂಷಣೆ ಮಾಡುವಂತಹ ಉದ್ದೇಶ ಅಲ್ಲ. ನಾವು ಹೇಳಿದ್ದು ನಿಮಗೆ ಆಗಿರತ್ತೆ, ಸಂತೋಷ ನಡೆದ್ರೆ ಸಂತೋಷ, ನಡೀಲಿಲ್ಲ ಅಂದ ತಕ್ಷಣ ನೀವು ನೆಗೆಟಿವ್ ಕಮೆಂಟ್ ಮಾಡಿದ್ರಿ ಅಂದ ತಕ್ಷಣ ಬೇಜಾರು ಮಾಡ್ಕೊಳ್ಳುವಂಥದ್ದಿಲ್ಲ. ನಿಜವಾದಂತಹ ಜ್ಯೋತಿಷ್ಯದ ವೀಕ್ಷಕರಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ತಿಳಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ, ಅವ್ರು ನೋಡಿಯೇ ನೋಡ್ತಾರೆ ಅನ್ನುವಂತಹ ಉತ್ತರವನ್ನು ಕೊಡ್ತಾ, ಈಗ ಜೂನ್ 2025 ಧನುಸ್ಸು ರಾಶಿಯ ಮಾಸ ಭವಿಷ್ಯವನ್ನ ನೋಡುವಂತಹ ಸಂದರ್ಭ. ನನ್ನ ಪೀಠಿಕೆ ಲೆಂತಿ ಆಗಿದ್ರೆ ಕ್ಷಮೆ ಇರಲಿ. ಈಗ ನಿಮಗೊಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನ ಹೇಳ್ತಾ ಹೋಗ್ತೇನೆ, ಇದನ್ನ ನೋಟ್ ಮಾಡ್ಕೊಳ್ಳಿ, ತುಂಬಾ ಅವಶ್ಯಕ ಇರತಕ್ಕಂಥದ್ದು. ನೋಡಿ, ಧನುಸ್ಸು ರಾಶಿಗೆ ಜೂನ್ 2025 ಲಕ್ಕಿ ಡೇಟ್ಗಳು 1, 10, 11, 19, 20, 23, 28. ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್ ಜೂನ್ ತಿಂಗಳಿನಲ್ಲಿ ಧನುಸ್ಸು ರಾಶಿಯವರಿಗೆ. ಹಾಗಾದ್ರೆ ಸ್ವಲ್ಪ ನಾನ್ ಫೇವರೇಬಲ್ ಡೇಟ್ಸ್ ಯಾವ್ಯಾವುದು ಅಂತ ಕೇಳಿದ್ರೆ 4, 5, 9, 10, 11, 14, 15 ಅಶುಭ ದಿನಾಂಕಗಳು, ನಾನ್ ಫೇವರೇಬಲ್ ಡೇಟ್. ಇದು ಏನೇನು ಅಂತ ಕೇಳಿದ್ರೆ 4, 5, 9, 10, 11, 14, 15 ಇದು ನಾನ್ ಫೇವರೇಬಲ್. ಲಕ್ಕಿಯೆಸ್ಟ್ ಡೇಟ್ 1, 10, 11, 19, 20, 23, 28 ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್. ಈ ಡೇಟ್ಗಳ ಆಧಾರದ ಮೇಲೆ ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ಳಿ, ಉತ್ತಮವಾದಂತಹ ರಿಸಲ್ಟ್ ಅನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಹಾಗಾದ್ರೆ ಈಗ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ನೋಡಿ, ಧನುಸ್ಸು ರಾಶಿ ಜೂನ್ 2025 ಗ್ರಹಸ್ಥಿತಿಗಳು. ರಾಹು ಮೂರನೇ ಮನೆಯಲ್ಲಿ, ಶನಿ ದ್ವಿತೀಯಾಧಿಪತಿಯಾಗಿರ್ತಕ್ಕಂಥವನು ತೃತೀಯಾಧಿಪತಿಯಾಗಿರ್ತಕ್ಕಂಥವನು ನಾಲ್ಕನೇ ಮನೆಯ ಸುಖಸ್ಥಾನದಲ್ಲಿ, 6 ಮತ್ತು 11ನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪಂಚಮದಲ್ಲಿ, 9ನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ರವಿ 6ನೇ ಮನೆಯಿಂದ 7ನೇ ಮನೆಗೆ, ಸುಖಾಧಿಪತಿ ಮತ್ತು ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಸಪ್ತಮದಲ್ಲಿ, ಸಪ್ತಮಾಧಿಪತಿ ಮತ್ತು ಕರ್ಮಾಧಿಪತಿಯಾಗಿರ್ತಕ್ಕಂತಹ ಬುಧ ಸಪ್ತಮದಿಂದ ಅಷ್ಟಮದಲ್ಲಿ, ಪಂಚಮಾಧಿಪತಿಯಾಗಿರ್ತಕ್ಕಂತಹ ಕುಜ ಮತ್ತು 12ನೇ ಮನೆಯ ಅಧಿಪತಿಯು ಅವನೇನೆ ವ್ಯಯಾಧಿಪತಿ, ಅವನು 9ನೇ ಮನೆಯಲ್ಲಿ, ಕೇತು 9ನೇ ಮನೆಯಲ್ಲಿ. ಇದು ಗ್ರಹಸ್ಥಿತಿಗಳು ನೋಡಿ. ಹಾಗಾದ್ರೆ ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಪ್ರಿಡಿಕ್ಷನ್ ಮಾಡ್ತಾ ಹೋಗ್ಬೇಕು. ರಾಹು ಮೂರನೇ ಮನೆಯಲ್ಲಿ, ರಾಹು ಮೂರನೇ ಮನೆಯಲ್ಲಿದ್ದರೆ ಗೋಚಾರದಲ್ಲಿ ಶುಭ, ಆರೋಗ್ಯದಲ್ಲಿ ಒಂದಷ್ಟು ಅಭಿವೃದ್ಧಿಯನ್ನ ಕಾಣ್ತಾ ಹೋಗ್ತೀರಿ, ಉತ್ತಮವಾದಂತಹ ಆರೋಗ್ಯಗಳಿಗೆ ಆಲಸ್ಯ ದೂರವಾಗಿ ದೈಹಿಕ ಶಕ್ತಿ ಜಾಗೃತವಾಗ್ತಾ ಹೋಗುತ್ತೆ. ನಿಮ್ಮಲ್ಲಿ ಒಂದಷ್ಟು ಇಂಟ್ರೆಸ್ಟ್ಗಳು, ಹೊಸ ಹೊಸ ಆಸಕ್ತಿಗಳನ್ನು ರೂಢಿಸಿಕೊಳ್ತಾ ಹೋಗ್ತೀರಿ. ವಿದ್ಯೆಯ ಆಸಕ್ತಿಗಳಿರ್ಬೋದು, ಉದ್ಯೋಗದ ಆಸಕ್ತಿಗಳಿರ್ಬೋದು, ವ್ಯವಹಾರದ ಆಸಕ್ತಿಗಳಿರ್ಬೋದು. ಸ್ವಲ್ಪ ಲವಲವಿಕೆಯನ್ನು ಕಾಣ್ತಾ ಹೋಗ್ತೀರಿ. ನಿಮ್ಮ ಜೀವನದಲ್ಲಿ ಒಂದಷ್ಟು ಎಕ್ಸ್ಟ್ರೀಮ್ ಗ್ರೋತ್ ಅನ್ನುವಂಥದ್ದು ರಾಹುವಿನಿಂದ ಸಿಗತ್ತೆ. ಫಿಸಿಕಲ್ ಫಿಟ್ನೆಸ್ ಅನ್ನ ಕೊಡ್ತಕ್ಕಂತಹ ರಾಹು ನಿಮಗೆ ಒಂದಷ್ಟು ಯಶಸ್ಸನ್ನ ಮಾಡ್ತಾ ಹೋಗ್ತಾನೆ. ಎರಡನೇ ಮನೆ ಮತ್ತು ಮೂರನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಶನಿ ಪರಮಾತ್ಮ ನಾಲ್ಕರಲ್ಲಿದ್ದಾನೆ. ಸುಖ ಸ್ಥಾನದಲ್ಲಿ ಶನಿ, ಅರ್ಧಾಷ್ಟಮ ಶನಿ. ಉದ್ಯೋಗದಲ್ಲಿ ಪೀಸ್ ಆಫ್ ಮೈಂಡ್ ಇರತ್ತಾ, ವ್ಯವಹಾರದಲ್ಲಿ ಪೀಸ್ ಆಫ್ ಮೈಂಡ್ ಇರತ್ತಾ ಅಂತ ಕೇಳಿದ್ರೆ ನೋ. ನೋಡಿ, ನಿಮ್ಗೆ ಅರ್ಧಾಷ್ಟಮ ಶನಿ ನಿಮ್ಗೆ ಒಂದಷ್ಟು ವೇರಿಯೇಷನ್ ಅನ್ನ ಕೊಡ್ತಾ ಹೋಗುತ್ತೆ. ಬಟ್ ನಾವಿಲ್ಲಿ ಗುರುವಿನ ಪ್ಲೇಸ್ಮೆಂಟ್ ಅನ್ನ ಕೂಡ ನೋಡ್ಕೊಳ್ಬೇಕಾಗತ್ತೆ. ಗುರು ಒಂದಷ್ಟು ಆವರೇಜ್ ಉತ್ತಮದಲ್ಲಿದ್ದಾನೆ ಅಂತಲೇ ಹೇಳ್ಕೋಬಹುದು. ಸಪ್ತಮದಲ್ಲಿರ್ತಕ್ಕಂಥದ್ರಿಂದ ಗುರುವಿನ ಬಲ ಇದೆ, ಗುರುವಿನ ಅನುಗ್ರಹ ಇತ್ತು ಅಂತಂದ್ರೆ ಶನಿ ನಿಮಗೆ ಒಂದಷ್ಟು ಯಶಸ್ಸನ್ನ ಕೊಡ್ತಾ ಹೋಗ್ತಾನೆ. ಒಂದು ವರ್ಷಕ್ಕೆ ಪ್ರಾಬ್ಲಮ್ ಆಗೋದಿಲ್ಲ. ಶನಿ 2.5 ವರ್ಷ ಇರ್ತಾನೆ, ಗುರು 1 ವರ್ಷ ಇರ್ತಾನೆ. ಸೊ ಹಾಗಾಗಿ ಗುರು ಬಲ ಇದ್ದಲ್ಲಿಯವರೆಗೆ ಶನಿಯಿಂದ ಪ್ರಾಬ್ಲಮ್ ಆಗೋದಿಲ್ಲ. ಉದ್ಯೋಗದಲ್ಲಿ ಯಶಸ್ಸನ್ನ, ವ್ಯವಹಾರದಲ್ಲಿ ಯಶಸ್ಸನ್ನ ಕಾಣ್ತಾ ಹೋಗ್ತೀರಿ. ಬಟ್ ಅರ್ಧಾಷ್ಟಮ ಶನಿ ಪ್ರಾಬ್ಲಮ್ ಅಂತ ಕೇಳಿದ್ರೆ ಎಸ್, ಪ್ರಾಬ್ಲಮ್ ಏನೇನೆ. ಅರ್ಧಾಷ್ಟಮ ಶನಿ ನಿಮ್ಗೆ ಅನವಶ್ಯಕವಾದ ಅಪವಾದಗಳನ್ನ ಕೊಡುವಂತಹ ಸಾಧ್ಯತೆಗಳಿರುತ್ತೆ, ತಪ್ಪು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ದೊಡ್ಡ ಚೇಂಜಸ್ ಆಗೋಯ್ತಾ ಅಂತ ಕೇಳಿದ್ರೆ ಇಲ್ಲೇ ಇರ್ಬೋದು. ಆದ್ರೆ ಅದು ನಿಮಗೆ ಕೆಲವೊಂದು ಕಾರ್ಯಗಳಿಗೆ ಬೇಸಿಕ್ ಸ್ಟೆಪ್ ಅಲ್ಲಿ ನಿಮಗೆ ನೆಗೆಟಿವ್ ಸ್ಟೆಪ್ ಅನ್ನ ಇಡುವ ಹಾಗೆ ಮಾಡ್ತಾ ಹೋಗುತ್ತೆ. ಅಂದ್ರೆ ಪ್ರಾರಂಭದಲ್ಲಿ ತಪ್ಪು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚು. ಅದು ನಿಮ್ಮ ಮನಸ್ಸನ್ನ ಕೊರಿತಾ ಇರುತ್ತೆ ಕೂಡ. ಇನ್ನು 6 ಮತ್ತು 11ನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ, ಸಾಧಕಾಧಿಪತಿ ಮತ್ತು ಲಾಭಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪಂಚಮದಲ್ಲಿ ಗೋಚಾರದಲ್ಲಿ ಶುಭ. ಯೋಚನೆ ಮಾಡುವಂಥದ್ದು ಬೇಡ. ಫೈನಾನ್ಷಿಯಲ್ ಇನ್ಕಮಿಂಗ್, ಎಕನಾಮಿಕಲ್ ಗ್ರೋತ್ ಇದ್ದೇ ಇರುತ್ತೆ. ಆರ್ಥಿಕ ಸಮಸ್ಯೆಗಳು ಯಾವುದು ನಿಮಗೆ ಬರೋದಿಲ್ಲ. ಹಣ ಬರ್ತಾ ಇರುತ್ತೆ, ಹಣ ಅಭಿವೃದ್ಧಿ ಆಗುತ್ತೆ. ಖರ್ಚುಗಳು ಕೂಡ ಹಾಗೆ ಇರುತ್ತೆ. ಖರ್ಚನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಶುಕ್ರ ಚೆನ್ನಾಗಿದ್ದಾನೆ, ಸೊ ಹಾಗಾಗಿ ಹಣದ ಆದಾಯ, ಏನೇ ಸಾಲ ಬಾಧೆಗಳಿದ್ರು ಕೂಡ ಅದನ್ನು ತೀರಿಸ್ಕೊಳ್ತೀರಿ. ಯಾರೋ ಕೊಡಬೇಕಾಗಿದ್ರೆ ಕೊಡ್ತೀರಿ, ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಆ ಹಣವನ್ನು ರೀಪೇಮೆಂಟ್ ಮಾಡ್ತಾ ಹೋಗ್ತೀರಿ. ಶುಕ್ರನಿಂದ ನಿಮ್ಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಆಗೋದಿಲ್ಲ. ಐದನೇ ಮನೆಯಲ್ಲಿದ್ದಾನೆ ಶುಕ್ರನಿಂದ ನೀವು ಒಂದಷ್ಟು ಗ್ರೋತ್ಗಳನ್ನು ನೀವು ಅಪೇಕ್ಷೆ ಪಡ್ಬೋದು. ಒಂಬತ್ತನೇ ಮನೆ ಭಾಗ್ಯಾಧಿಪತಿಯಾಗಿರ್ತಕ್ಕಂಥ ರವಿ ಷಷ್ಠಮದಿಂದ ಸಪ್ತಮಕ್ಕೆ, 6ರಿಂದ 7ನೇ ಮನೆಗೆ. ನೋಡಿ, 6 7 2 ಒಂದು ಅರ್ಥದಲ್ಲಿ ಶುಭವೇನೇನೆ. ಯಾಕೆಂತಂದ್ರೆ ಆರನೇ ಮನೆಯಲ್ಲಿದ್ದಾಗ ಗೋಚಾರದಲ್ಲಿ ಶುಭ ಫಲವನ್ನು ನೀಡಿದಂತಹ ಸಂದರ್ಭದಲ್ಲಿ ಸಪ್ತಮದಲ್ಲಿ ಉತ್ತಮವಾದಂತಹ ಫಲವನ್ನ, ಅಂದ್ರೆ ಗೋಚಾರ ಫಲದಲ್ಲಿ ಉತ್ತಮವಾದಂತಹ ಫಲವನ್ನ ಕೊಡ್ತಾ ಹೋಗ್ತಾನೆ. ಹಾಗಾಗಿ ರವಿಯಿಂದ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಅನಾರೋಗ್ಯಗಳಿದ್ರೆ ದೂರವಾಗ್ತಾ ಹೋಗುತ್ತೆ. ಅನಾರೋಗ್ಯದಿಂದ ಉತ್ತಮವಾದಂತಹ ಆರೋಗ್ಯವನ್ನ ಪ್ರಾಪ್ತ ಮಾಡಿಕೊಳ್ಳೋದಕ್ಕೆ ರವಿ ನಿಮಗೆ ಈ ತಿಂಗಳು ಜೂನ್ 2025ರಲ್ಲಿ ಸಹಾಯವನ್ನ ಮಾಡ್ತಾರೆ. ಇನ್ನು ಸುಖಾಧಿಪತಿ ಮತ್ತು ರಾಶ್ಯಾಧಿಪತಿ ಆಗಿರ್ತಕ್ಕಂತಹ ಗುರು ಸಪ್ತಮದಲ್ಲಿದ್ದಾರೆ. ಇದು ಯೋಚನೆ ಮಾಡುವಂತಹ ಪ್ಲೇಸ್ಮೆಂಟು. ಯಾಕೆ ಅಂತ ಹೇಳಿದ್ರೆ ಉತ್ತಮವಾದಂತಹ ರೀತಿಯಲ್ಲಿ ಗುರುಬಲ ಇದೆ, ಒಳ್ಳೊಳ್ಳೆ ಕೆಲಸಗಳಿಗೆ ಇದು ಸದಾವಕಾಶ. ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಸದಾವಕಾಶ.
ನಿಮ್ಮ ಗ್ರೋತ್ಗೋಸ್ಕರವಾಗಿ ಏನೋ ಭೂಮಿ ಕೊಂಡ್ಕೊಳ್ಬೇಕು, ವಾಹನ ಕೊಂಡ್ಕೊಳ್ಬೇಕು, ಹೊಸ ಉದ್ಯೋಗದ ಆಯ್ಕೆಯನ್ನು ಮಾಡ್ಕೊಳ್ಬೇಕು ಅಥವಾ ಉದ್ಯೋಗ ಚೇಂಜ್ ಮಾಡಬೇಕು ಅಂತಿದ್ರೆ ಎಕ್ಸ್ಟ್ರೀಮ್ ಗುಡ್ ಟೈಮ್. ವಿದೇಶಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಗುಡ್ ಟೈಮ್, ಯೋಚನೆ ಮಾಡುವಂಥದ್ದೇ ಬೇಡ, ನಿಮಗೆ ಗ್ರೋತ್ ಆಗತ್ತೆ. ಗುರು ಸಪ್ತಮದಲ್ಲಿದ್ದಾನೆ, ಹಾಗಾಗಿ ಒಂದು ವರ್ಷ ನಿಮಗೆ ಗುರು ಬಲದ ಕೊರತೆ ಇರೋದಿಲ್ಲ. ಯಾಕೆ ಈ ಸೆಂಟೆನ್ಸ್ ಅನ್ನ ಸೇರಿಸ್ತಾ ಇದ್ದೀನಿ ಅಂದ್ರೆ, ಒಂದೊಂದು ರಾಶಿಗೂ ಕೂಡ ಮೂರು ಮೂರು ನಕ್ಷತ್ರಗಳಿರುತ್ತೆ. ನಕ್ಷತ್ರಗಳ ಬದಲಾವಣೆ, ನಕ್ಷತ್ರಗಳಲ್ಲಿ ಫಲಾಫಲಗಳು ಚೇಂಜ್ ಆಗ್ತಕ್ಕಂಥದ್ದು. ಅಂಡ್ ಇನ್ನು ಒಂದು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈಗ ನಮಗೆ ಈ ಉತ್ತರ ಜಸ್ಟ್ ಬ್ಯಾಡ್ ಕಮೆಂಟ್ ಮಾಡುವವರಿಗೆ ಮಾತ್ರ, ನಾವು ಹೇಳಿದ್ದು ನಡೆಯಲ್ಲ ಅಥವಾ ನೀವು ನಿಮಗೆ ಜ್ಯೋತಿಷ್ಯದ ಜ್ಞಾನ ಇಲ್ಲ ಅಂತ ಹೇಳುವಂಥವ್ರಿಗೆ 25 ವರ್ಷ ಅನುಭವ ಅಂತ ಪ್ರಾರಂಭದಲ್ಲೇ ಹೇಳಿದೆ. ಬಟ್ ಒಂದು ನೆನಪಿಟ್ಟುಕೊಳ್ಳಿ, ಪ್ರತಿ ಲಗ್ನಕ್ಕೆ ಲಗ್ನಕ್ಕೂ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಇದು ಅಲ್ಟಿಮೇಟ್ ಏನು ಅಂತಂದ್ರೆ, ಓವರ್ ಆಲ್ ಏನೇನು ಪ್ರಿಡಿಕ್ಷನ್ಗಳು ನಡೆಯುತ್ತೆ ಅಥವಾ ಏನೇನು ವಿಷಯಗಳು ನಡೆಯುತ್ತೆ ಅನ್ನುವಂಥದ್ದು. ಇದಕ್ಕೆ ಎಕ್ಸಾಕ್ಟ್ ಇದೇ ನಡಿಬೇಕು ಅಂತಲ್ಲ, ಇದಕ್ಕೆ ರಿಲೇಟೆಡ್ ಆಗಿ ಇನ್ನೊಂದು ನಡಿಬಹುದು. ನೀವು ವಾಹನ ಕೊಂಡ್ಕೊಳ್ತೀರಿ, ಕಾರ್ ಕೊಂಡ್ಕೊಳ್ತೀರಿ ಅಂತ ನಾನು ಹೇಳಿದ, ಕಾರ್ ಕೊಂಡ್ಕೊಳ್ಳದೆ ಬೈಕ್ ಕೊಂಡ್ಕೊಂಡ್ರು ಅದು ವಾಹನವೇ ಅಲ್ವಾ? ನಾನು ಶಬ್ದದಲ್ಲಿ ಕಾರ್ ಅಂತ ಬಳಸಿರ್ಬೋದು. ಹಾಗಾಗಿ ಅದು ಜ್ಯೋತಿಷ್ಯವೇ ರಾಂಗ್ ಅನ್ನುವಂಥದ್ದು ಆಗೋದಿಲ್ಲ. ಪ್ರತಿ ಲಗ್ನಗಳಿಗೂ, ಉದಾಹರಣೆಗೆ ಈಗ ಧನುಸು ರಾಶಿ ನಿಮ್ಮದೇನೆ, ಮೇಷ ಲಗ್ನದಲ್ಲಿ ಹುಟ್ಟಿರೋ ವ್ಯಕ್ತಿಯ ಜಾತಕಕ್ಕೂ ವೃಷಭ ಲಗ್ನದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಯ ಜಾತಕಕ್ಕೂ ವ್ಯತ್ಯಾಸ ಇರುತ್ತೆ. ಅದೇ ರೀತಿಯಾಗಿ ಮೇಷದಿಂದ ಮೀನ ಲಗ್ನದವರೆಗೆ. ಬಟ್ ಓವರ್ ಆಲ್ ತೆಗೆದುಕೊಂಡಾಗ 12 ಲಗ್ನಗಳು ಒಂದು ರಾಶಿ. ಈಗ ನಿಮ್ಮ ಧನುಸು ರಾಶಿ 12 ಲಗ್ನಗಳ ಆಧಾರವನ್ನು ತೆಗೆದುಕೊಂಡಾಗ ಮ್ಯಾಕ್ಸಿಮಮ್ ಏನೇನು ನಡೆಯುತ್ತೋ ಅದನ್ನು ನಿಮಗೆ ತಿಳಿಸಿರ್ತೀವಿ. ಇಲ್ಲಿ ನೋಡಿ, ಸುಖಾಧಿಪತಿ ಮತ್ತು ರಾಶಿಯಾಧಿಪತಿ ಆಗಿರ್ತಕ್ಕಂತಹ ಗುರು ಸಪ್ತಮದಲ್ಲಿದ್ದಾನೆ. ಹಾಗಾಗಿ ಉದ್ಯೋಗ ಚೇಂಜ್ ಮಾಡಬಹುದು, ವಿದೇಶಿ ಯೋಗ ಅವಕಾಶ ಬರುತ್ತೆ ಮತ್ತು ನೀವು ಮಾಡುವಂತಹ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ. ಎಕ್ಸ್ಟ್ರೀಮ್ ಗುಡ್ ಅಂತಲೇ ಹೇಳ್ಬೋದು. Why? Because of Budhaditya ಯೋಗ ಇದೆ. ಸೊ ಹಾಗಾಗಿ ಸಪ್ತಮದಲ್ಲಿದ್ದಾಗ ಒಂದು ನ್ಯೂಟ್ರಲ್ ಅಂತ ಹೇಳ್ಬೋದು. ಗೋಚಾರದಲ್ಲಿ ಬಲ ಇಲ್ಲದೆ ಇದ್ರೂ ಕೂಡ ನ್ಯೂಟ್ರಲ್ ಅಂತ ಹೇಳ್ಬೋದು. ಬಟ್ ಬುಧ ಅಷ್ಟಮಕ್ಕೆ ಬಂದ ನಂತರದಲ್ಲಿ ನಿಮಗೆ ಎಕ್ಸ್ಟ್ರೀಮ್ ಪ್ರಾರಂಭದಲ್ಲಿ ಬುಧಾದಿತ್ಯ ಯೋಗ ಇರುತ್ತೆ. ವೇರಿಯೇಷನ್ಗಳು, ಗುರು ಬಲ ಚೆನ್ನಾಗಿದ್ರೆ ಅಥವಾ ನಿಮ್ಮ ಲಗ್ನದ ಆಧಾರದ ಜಾತಕ ಚೆನ್ನಾಗಿದ್ರೆ ಅಲ್ಲಿ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಪಡಿತೀರಿ. ಬುಧಾದಿತ್ಯ ಯೋಗ ವರ್ಕ್ ಆಗುತ್ತೆ. ಈ ಸೆಂಟೆನ್ಸ್ಗೆ ನೀವು ಜಾತಕ ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಎಂಟನೇ ಮನೆಗೆ ಬಂದ ಮೇಲೆ ಇದು ಅಷ್ಟಮ ಸ್ಥಾನ ಒಳ್ಳೇದಲ್ವಾ ಅಂತ ಕೇಳಿದ್ರೆ ಗೋಚಾರದಲ್ಲಿ ಶುಭ. ಸೊ ಹಾಗಾಗಿ ಬುಧಾದಿತ್ಯ ಯೋಗ ಇಲ್ಲದೆ ಇದ್ರೂ ಕೂಡ ಬುಧ ಚೇಂಜ್ ಆದ ಸ್ಥಾನ ಪಲ್ಲಟ ಆದ್ಮೇಲೆ, ಅಂದ್ರೆ ಸೆಕೆಂಡ್ ಹಾಫ್ ಅಲ್ಲಿ, ಜೂನ್ ತಿಂಗಳಿನ ಸೆಕೆಂಡ್ ಹಾಫ್ ಅಲ್ಲಿ ನಿಮಗೆ ಬುಧಾದಿತ್ಯ ಯೋಗ ಇಲ್ಲದೆ ಇದ್ರೂ ಕೂಡ ಉದ್ಯೋಗದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ. ಪಂಚಮಾಧಿಪತಿ ಮತ್ತು 12ನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಕುಜ ಭಾಗ್ಯದಲ್ಲಿದ್ದಾನೆ. ನೋಡಿ, ಭೂಮಿ ಮಾರಾಟ ಮಾಡ್ತಕ್ಕಂಥವ್ರು ಜಾಗ್ರತೆ, ಭೂಮಿ ವಿಷಯದಲ್ಲಿ ಮೋಸ ಹೋಗುವಂಥದ್ದಿರ್ಬೋದು. ಪ್ರಾರಂಭದಲ್ಲಿ ಭೂಮಿ ಕೊಂಡುಕೊಳ್ತೀರಿ ಅಂತ ಹೇಳಿದ್ದೀನಿ, ಆದರೆ ಕುಜ, ಭೂಮಿಯ ಪುತ್ರನಾಗಿರ್ತಕ್ಕಂತಹ ಕುಜ ಭಾಗ್ಯದಲ್ಲಿದ್ದರೂ ಕೂಡ, 9ನೇ ಮನೆಯಲ್ಲಿದ್ದರೂ ಕೂಡ ನಿಮಗೆ ಭೂಮಿ ಯೋಗದಲ್ಲಿ ಒಂದಷ್ಟು ನಷ್ಟವಾಗುವಂತಹ ಸಾಧ್ಯತೆಗಳು, ಮೋಸವಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಡಾಕ್ಯುಮೆಂಟ್ಸ್ ಪ್ರಾಪರ್ ಆಗಿ ಚೆಕ್ ಮಾಡಬೇಕು, ಸರಿಯಾದಂತಹ ಕಡೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಕೆಲವೊಂದು ಕಡೆ ನಿಮ್ಮ ಮೋಸವಾಗುವಂತಹ ಸಾಧ್ಯತೆಗಳಿರುತ್ತೆ. ನೀವು ಕೊಟ್ಟಂತಹ ಹಣಕ್ಕೆ ಸೂಕ್ತವಾದಂತಹ ಭೂಮಿ ಸಿಗದೆ ಇರ್ಬೋದು, ಅಥವಾ ಆ ಭೂಮಿ ನಿಮಗೆ ಸ್ಯಾಟಿಸ್ಫೈ ಮಾಡದೇ ಇರ್ಬೋದು, ಅಥವಾ ಅದ್ರ ರೇಟ್ ಜಾಸ್ತಿ ಆಗ್ತಾ ಇರುವಂಥ ಹೋಗುವಂಥದ್ದು ಇರ್ಬೋದು, ಏನೋ ಡಾಕ್ಯುಮೆಂಟ್ಸ್ ಎಲ್ಲ ಪ್ರಾಬ್ಲಮ್ ಇರುವಂಥದ್ದು, ಹಲವಾರು ತೊಂದರೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ನೀವು ಗುಡ್ ಇಂಟೆನ್ಷನ್ ಅಲ್ಲಿ ಒಳ್ಳೆಯ ಯೋಚನೆಯನ್ನು ಇಟ್ಟು ಮೂವ್ ಮಾಡಿರ್ತೀರಿ, ಅಲ್ಲಿ ನಿಮಗೆ ಕುಜನಿಂದಾಗಿ ಒಂದಷ್ಟು ಪ್ರಾಬ್ಲಮ್ಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಯಾರೋ ತಕರಾರಿ ಹಾಕುವಂಥದ್ದು, ಅಥವಾ ನೀವು ಅಂದ್ಕೊಂಡಷ್ಟು ಈಸಿಯಾಗಿ ನಿಮಗೆ ಈ ವ್ಯವಹಾರ ನಡೆಯದೇ ಇರ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳಿದ್ದಾವೆ. ಕೇತು 9ನೇ ಮನೆಯಲ್ಲಿ ಮತ್ತು ಅದನ್ನೇ ಸೂಚನೆ ಮಾಡ್ತಾ ಇದೆ. ಏನದು ನೋಡಿ, ಕೇತುಂ ಕುಲಸ್ಯ ಉನ್ನತಿಂ. 9ನೇ ಮನೆಯಲ್ಲಿ ಕುಜ ಮತ್ತೆ ಕೇತು ಇರುವಂತಹ ಸಂದರ್ಭದಲ್ಲಿ ಭೂಮಿ ವ್ಯವಹಾರದಲ್ಲಿ ನಡೆ, ಕೋರ್ಟ್ ಕೇಸ್ ಇದ್ರೆ ಮುಂದೂಡ್ಕೊಂಬಿಡಿ, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ದಾಯಾದಿ ಕಲಹಗಳು, ವ್ಯಾಜ್ಯಗಳು ಇದ್ರೆ ಮುಂದೆ ಹಾಕೊಳ್ಳಿ. ಈ ತಿಂಗಳು ನಿಮ್ಗೆ ಯಾವುದೇ ರೀತಿಯಾದಂತಹ ಮಾತುಕತೆಗಳು ಬೇಡ, ಅಥವಾ ಈ ತಿಂಗಳು ಯಾವುದೇ ಡಿಸಿಷನ್ ಬೇಡ, ಆ ಡಿಸಿಷನ್ ನಿಮಗೆ ಫೇವರೇಬಲ್ ಆಗಿರೋದಿಲ್ಲ. ಸೊ ಹಾಗಾದ್ರೆ ಏನು ಪರಿಹಾರ ಮಾಡ್ಕೊಳ್ಬೇಕು? ದುರ್ಗಾ ಗಣಪತಿ ಆರಾಧನೆಯನ್ನ ಮಾಡ್ಕೊಳ್ಳಿ. ಎಲ್ಲಾ ವಿಘ್ನಗಳು ದೂರವಾಗಬೇಕು. ದುರ್ಗೆಯ ಅನುಗ್ರಹದಿಂದಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಬೇಕು. ದುರ್ಗಾ ಗಣಪತಿ ಮಂತ್ರಗಳಿದ್ದಾವೆ, ಹಲವಾರು ಮಂತ್ರಗಳಿದ್ದಾವೆ. ಓಂ ದುಂ ದುರ್ಗಾಯೈ ನಮಃ ಅನ್ನುವಂಥದ್ದು, ಅಥವಾ ಓಂ ನಮೋ ಭಗವತೆ ಜಗನ್ಮಾತೃಕೆ ಶಿವೇ ಸಾನುಕಂಪೆ ತ್ರಾಯಿಮಾಂ ಜಯ ಜಯ ದುರ್ಗೆ ಅನ್ನುವಂತಹ ಮಂತ್ರವನ್ನು ಹೇಳ್ಕೊಳ್ಳಿ. ಇದು ನಿಮಗೆ ವಿಶೇಷವಾದಂತಹ ದುರ್ಗಾ ಗಣಪತಿ ಅನುಗ್ರಹವನ್ನು ಕೊಡುತ್ತೆ. ಕೇತು ಅಂದ್ರೆ ಗಣಪತಿ, ಕುಜ ಅಂದ್ರೆ ಸುಬ್ರಹ್ಮಣ್ಯ. ಸೊ ಹಾಗಾಗಿ ಕುಜ ಮತ್ತು ಕೇತುವಿನ ಅನುಗ್ರಹದಿಂದ ದುರ್ಗಾ ಗಣಪತಿ ಆರಾಧನೆ ಮಾಡ್ಕೊಳ್ತಕ್ಕಂಥದ್ರಿಂದ, ದುರ್ಗಾ ಗಣಪತಿ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ರಿಂದ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಇದಿಷ್ಟು ನಿಮ್ಮ ಜೀವನದಲ್ಲಿ ನಡಿಬೇಕು. ಇದು ನಡೆದ್ರೆ ಇದು ನಿಜವಾದಂತಹ ಜ್ಯೋತಿಷ್ಯ. ಇದಕ್ಕೆ ಯಾಕ್ರಿ ಆಡಂಬರ ಬೇಕು? ಅನವಶ್ಯಕವಾಗಿರ್ತಕ್ಕಂತಹ ವೇಷಭೂಷಣಗಳು, ಅನವಶ್ಯಕವಾಗಿರ್ತಕ್ಕಂತಹ ಪೂಜೆ ಪುನಸ್ಕಾರಾದಿಗಳು ಯಾವುದು ಬೇಕಿಲ್ಲ. ಸೊ ಯಾರನ್ನೂ ದೂಷಣೆ ಮಾಡಿದ್ದಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಫಾರ್ your kind information, ಯಾವುದೇ ರೀತಿಯಾದಂತಹ ದೂಷಣೆಯಿಂದ ಅಲ್ಲ, ಕಂಪ್ಲೇಂಟ್ಗಳಲ್ಲ, ನಾವು ನಾರ್ಮಲ್ ಆಗಿರೋದಕ್ಕೆ ಪ್ರಯತ್ನವನ್ನ ಮಾಡೋಣ. Because ಇಷ್ಟೇ ಜೀವನ. ನೀವೇನು ಆಡಂಬರವನ್ನು ಮಾಡಿದ್ರು ಕೂಡ ನೀವು ಮತ್ತೆ ಪುನಃ ನಮ್ಮ ಬೇಸಿಕ್ ರೂಟ್ಗೆ ಅಲ್ಲಿಗೆ ಬರಬೇಕಾಗತ್ತೆ ಅಲ್ವಾ? ನಾವು ನಮ್ಮ ಬೇರನ್ನು ಮರೆಯೋಕ್ಕಾಗೋದಿಲ್ಲ. ನಾವು ಎಷ್ಟೇ ಆಡಂಬರಗಳನ್ನ ಮಾಡಿದ್ರು ಕೂಡ ಮತ್ತೆ ನಮ್ಮ ರೂಟ್ ಅಥವಾ ನಮ್ಮ ಬೇಸಿಕ್ ಏನಿದೆಯೋ, ನಮ್ಮ ಮೂಲ ಏನಿದೆಯೋ ಅಲ್ಲೇ ಬರಬೇಕಾಗತ್ತೆ. ಹಾಗಾದ್ರೆ ಈ ಆಡಂಬರಗಳಿಲ್ಲದೆ ಜೀವನ ಮಾಡೋಕ್ಕಾಗಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ಅದು ನಿಮಗೆ ಸ್ವಲ್ಪ ಲೇಟಾಗಿ ರಿಸಲ್ಟ್ ಕೊಡ್ಬೋದು, ಬಟ್ ಲೇಟೆಸ್ಟ್ ಆಗಿ ಬರುತ್ತೆ, ಅಂದರೆ ಶಾಶ್ವತವಾಗಿರುತ್ತೆ. ಹೆಸರು, ಸ್ಥಾನ, ಮಾನ ಪ್ರತಿಯೊಂದು ಕೂಡ. ಮತ್ತೊಬ್ಬರನ್ನ ಯಾರನ್ನೋ ಸೆಲೆಬ್ರಿಟಿ ಅಂತ ಹೇಳೋ ಬದಲು ನಮಗೆ ನಾವೇ ಸೆಲೆಬ್ರಿಟಿಗಳಾಗಬೇಕು. ನಮ್ಮನ್ನು ಯಾರೂ ಬೆಳೆಸಕ್ಕೆ ಬರೋದಿಲ್ಲ ಅಂತ ಕೇಳಲ್ವಾ ನೀವು? ಹಾಗೆಯೇ ನೀವು ಮತ್ತೊಬ್ಬರ ಹತ್ರಕ್ಕೆ ಹೋಗಿ ನನಗೆ ಸೆಲ್ಫಿ ಕೊಡಿ ಅಂತ ಕೇಳಿ ಅವ್ರ ಹತ್ರಕ್ಕೆ ಅವಮಾನ ಮಾಡಿಸ್ಕೊಂಡು ಬರೋ ಬದಲು ನಾನು ಅವ್ರಿಗೆ ಸೆಲ್ಫಿ ಕೊಡೋ ರೇಂಜಿಗೆ ಬೆಳಿತೀನಿ ಅಂತ ಅಂದ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಇದಕ್ಕಿಂತ ಒಳ್ಳೆಯ ಉತ್ತರ ಅಥವಾ ಉದಾಹರಣೆ ಭವಿಷ್ಯ ಇನ್ನೊಂದು ಇಲ್ಲವೇ ಇಲ್ಲ. ಹಾಗಾಗಿ ನೀವು ಆ ರೀತಿಯಲ್ಲಿ ಬೆಳಿತೀರಿ ಅನ್ನುವಂತಹ ನಂಬಿಕೆಯಿಂದ, ಅಥವಾ ನೀವು ಆ ರೀತಿಯಾಗಿ ಬೆಳೀರಿ ಅನ್ನುವಂತಹ ಶುಭ ಆಶಯದಿಂದಾಗಿ ಶುಭಾಶಯವನ್ನು ಕೋರ್ತಾ ಜೂನ್ 2025 ಧನುಸ್ಸು ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.